Trading Kannada ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಹೆಸರು ಶರತ್. ಈ ವಿಡಿಯೋದಲ್ಲಿ ಯಾವ ರೀತಿ ನಾವು Exness ನಲ್ಲಿ ಟ್ರೇಡ್ ನ ತಗೊಳ್ಬಹುದು, ಯಾವ ರೀತಿ ENTRY ಪಡೆಯುವಾಗಲೇ ಸ್ಟಾಪ್ ಲಾಸ್ ಅಂಡ್ ಟಾರ್ಗೆಟ್ ನ ಒಟ್ಟಿಗೆ ನಾವು ಸೆಟ್ ಮಾಡಬಹುದು, ಸೊ that ನೀವು ENTRY ಪಡೆಯುವಾಗಲೇ ನಿಮ್ಮ ರಿಸ್ಕ್ ಎಷ್ಟಿದೆ ಅಂಡ್ ರಿವಾರ್ಡ್ ಎಷ್ಟಿದೆ ಅನ್ನೋದನ್ನ ಐಡೆಂಟಿಫೈ ಮಾಡಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕಿದ್ದೇನೆ. ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋ ಆಗ್ಲಿಕ್ಕಿದೆ. ಸೊ ನಿಮಗೆ if in case forex related ವಿಡಿಯೋಗಳು ಇಷ್ಟವಾಗಿದ್ರೆ ಈ ವಿಡಿಯೋ ನೀವು ಲೈಕ್ ಮಾಡಬಹುದು. ಹಾಗೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿದ್ರೆ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಆಲ್ರೆಡಿ ಒಂದು ಟ್ರೇಡ್ ನನಗೆ ರನ್ ಆಗ್ತಾ ಇದೆ, ಅರೌಂಡ್ ತರ್ಟಿ ಒನ್ ಡಾಲರ್ ನನಗೆ ಇಲ್ಲಿ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಸೇಮ್ ಟ್ರೇಡ್ ಅನ್ನ ನಮ್ಮ ಪ್ರೀಮಿಯಂ ಟೆಲಿಗ್ರಾಮ್ ಚಾನಲ್ ಅಲ್ಲೂ ಕೂಡ ನಾನು ಅಪ್ಡೇಟ್ ಮಾಡಿದೆ. ಈಗ for an example U S D J P Y ಅಲ್ಲಿ ನೀವು ಹೊಸದಾಗಿ ಟ್ರೇಡ್ ನ ಕ್ರಿಯೇಟ್ ಮಾಡಬೇಕು ಅಥವಾ ಹೊಸದಾಗಿ ಪೊಸಿಷನ್ ಕ್ರಿಯೇಟ್ ಮಾಡಬೇಕು ಅಂತ ಅನ್ಕೊಳ್ಳೋಣ. ಅಂಡ್ ಆ ಪೊಸಿಷನ್ ಅನ್ನ ಕ್ರಿಯೇಟ್ ಮಾಡುವಾಗ ನಿಮಗೆ ಸ್ಟಾಪ್ ಲಾಸ್ ಎಷ್ಟಿದೆ, ಟಾರ್ಗೆಟ್ ಎಷ್ಟಿದೆ ಎಲ್ಲವೂ ಕೂಡ ಗೊತ್ತಾಗಬೇಕು ಅಂತ ಅನ್ಕೊಳ್ಳೋಣ. ಜಸ್ಟ್ ಫಾರ್ ಅನ್ ಎಕ್ಸಾಂಪಲ್ ಇಲ್ಲಿ ಏನಾಗಿದೆ, ಪ್ರೈಸ್ ಆಕ್ಷನ್ ಈ ರೀತಿ ಟ್ರೆಂಡ್ ಲೈನ್ ಆಗಿದೆ, ಆನಂತರ ಬ್ರೇಕ್ಔಟ್ ಆಗಿ ರೀಟೆಸ್ಟ್ ಕೊಟ್ಬಿಟ್ಟು ಕಂಟಿನ್ಯೂಯೇಷನ್ ಕೊಡ್ತಾ ಇರೋದು ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಮೇ ಬಿ ಈ ಪಾಯಿಂಟ್ ಅಲ್ಲಿ ನಿಮಗೆ ಒಂದು ರೀತಿ ಪ್ರೈಸ್ ಆಕ್ಷನ್ ಕಾಣಲಿಕ್ಕೆ ಸಿಕ್ಕಿತು, ಇಲ್ಲಿ ನೀವು ಎಂಟ್ರಿನ ಪಡಿಬೇಕು ಅಂತ ಅನ್ಕೊಳ್ಳೋಣ. ಹಾಗೆ ನಿಮ್ಮ ಸ್ಟಾಪ್ ಲಾಸ್ ಏನಿದೆಯಲ್ಲ ಸ್ವಲ್ಪ ದೊಡ್ಡ ಎಸ್ ಎಲ್ ಇದೆ, ಈ ಪಾಯಿಂಟ್ ಅಲ್ಲಿ ನಿಮ್ಮ ಸ್ಟಾಪ್ ಲಾಸ್ ಇದೆ ಅಂತ ಅನ್ಕೊಳ್ಳೋಣ. ಈಗ ನೀವು ಏನ್ ಮಾಡಬೇಕು ಅಂದ್ರೆ ಈ ರೀತಿ ಇದ್ದಾಗ ಕ್ವಾಂಟಿಟಿ ಎಷ್ಟು ತಗೊಳ್ಬೇಕು ಅನ್ನೋದು ಕ್ವಿಕ್ಲಿ ನಮಗೆ ಅರ್ಥ ಆಗಲ್ಲ. ಅಂದ್ರೆ ಎಷ್ಟು ಕ್ವಾಂಟಿಟಿ ತಗೊಂಡಾಗ ನನ್ನ ರಿಸ್ಕ್ ಕಮ್ಮಿ ಇರುತ್ತೆ, ಎಷ್ಟು ರಿಸ್ಕ್ ಇರುತ್ತೆ ಅದೆಲ್ಲವೂ ಕೂಡ ನಮಗೆ ಗೊತ್ತಾಗಲ್ಲ. ಹಾಗಾಗಿ ಈ ಸೈಡ್ ಅನ್ನು ನೀವು ಗಮನಿಸಬಹುದು, ಚಾರ್ಟ್ ನ ಈ ಕಡೆ ನಿಮಗೆ ಸೆಲ್ ಬೈ ಈ ರೀತಿ ಆರ್ಡರ್ಗಳು ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ನೀವು ನಿಮ್ಮ ಆರ್ಡರ್ ನ ಪ್ಲೇಸ್ ಮಾಡಬಹುದು. ಅಂದ್ರೆ ನೀವು ಬೈ ಮಾಡೋದಿದ್ರು ಸೆಲ್ ಮಾಡೋದಿದ್ರು ಇಲ್ಲಿ ನೀವು ಚೂಸ್ ಮಾಡಬೇಕಾಗತ್ತೆ. ಜಸ್ಟ್ ಫಾರ್ ಅನ್ ಎಕ್ಸಾಂಪಲ್ ಇಲ್ಲಿ ನಾನು ಬೈ ಮಾಡ್ತಾ ಇದ್ದೇನೆ ಅಂತ ಅನ್ಕೊಳ್ಳೋಣ. ಸೊ ಬೈ ಮಾಡ್ತಾ ಇದ್ದಾಗ ಮಾರ್ಕೆಟ್ ಆರ್ಡರ್ ಅಲ್ಲಿ ನೀವು ಬೈ ಮಾಡಬಹುದು ಅಥವಾ ಪೆಂಡಿಂಗ್ ಆರ್ಡರ್ ಅಲ್ಲಿ ಕೂಡ ನೀವು ಬೈ ಮಾಡಬಹುದು. ಪೆಂಡಿಂಗ್ ಆರ್ಡರ್ ಅಂದ್ರೆ ಏನು, ಪ್ರೈಸ್ if in case ಸ್ವಲ್ಪ ರಿವರ್ಸಲ್ ಬಂದಾಗ ನೀವು ENTRY ಪಡಿಬೇಕು, ಕಮ್ಮಿ ಎಸ್ ಎಲ್ ಅಲ್ಲಿ ENTRY ಪಡಿಬೇಕು ಅಂತ ಇದ್ದಾಗ ಪೆಂಡಿಂಗ್ ಆರ್ಡರ್ ಅಂದ್ರೆ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಲಿಮಿಟ್ ಆರ್ಡರ್ ಅಂತ ಏನಿರುತ್ತಲ್ಲ ಅದನ್ನ ನಾವು ಪೆಂಡಿಂಗ್ ಆರ್ಡರ್ ಅಂತ ಕರಿತೀವಿ. ಹಾಗೆ price if in case around one fifty two one seventy six one fifty two point one seven six break ಆದಾಗ ನೀವು ENTRY ಪಡಿಬೇಕು ಅಂತ ಇದ್ದಾಗಲೂ ಕೂಡ ಆಗ್ಲೂ ಕೂಡ ನೀವು ಪೆಂಡಿಂಗ್ ಆರ್ಡರ್ನ ಆ ಲೆವೆಲ್ ಬ್ರೇಕ್ ಆಗೋ ಹೊತ್ತಿಗೆ ಕೂಡ ಆಡ್ ಮಾಡಬಹುದು. ಸೊ ಇಲ್ಲಿ ನಿಮಗೆ ಒಂದು ಎರಡು ಲೈನ್ ಕಾಣಲಿಕ್ಕೆ ಸಿಗಬಹುದು. ಇಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ, ಇಲ್ಲೊಂದು ಬ್ಲೂ ಕಲರ್ ಲೈನ್ ಹಾಗೆ ರೆಡ್ ಕಲರ್ ಡಾಟೆಡ್ ಲೈನ್ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಪ್ರತಿ ಬಾರಿ ಪ್ರೈಸ್ ಮೂವ್ ಆದಾಗ ಈ ಎರಡು ಲೈನ್ಗಳು ಮೂವ್ ಆಗ್ತಾ ಇರೋದನ್ನ ನೀವು ಗಮನಿಸಬಹುದು. ಇದೇನಿದೆಯಲ್ಲ, ಈ ಡಿಫರೆನ್ಸ್ ಏನಿದೆಯಲ್ಲ, ಇದನ್ನ ನಾವು ಸ್ಪ್ರೆಡ್ ಅಂತ ಕರಿತೀವಿ. ಸೊ ಹಾಗಾಗಿ forex ಅಲ್ಲಿ ಸ್ಪ್ರೆಡ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಬೈ ಚಾನ್ಸ್ ಏನಾದ್ರೂ ನಾನೀಗ ಇಲ್ಲಿ ENTRY ಕೊಟ್ರೆ ನನ್ನ ಆಕ್ಚುಯಲ್ ENTRY ಈ ಒಂದು ಬ್ಲೂ ಲೈನ್ ಏನಿದೆಯಲ್ಲ ಅಲ್ಲಿ ನನ್ನ ಆಕ್ಚುಯಲ್ ENTRY ಆಗುತ್ತೆ. ಯಾಕೆಂದ್ರೆ ಸ್ಪ್ರೆಡ್ ಬೇಸ್ಡ್ ಆಗಿ ಫಸ್ಟಿಗೆ ನಮ್ಮ ಏನ್ ಚಾರ್ಜಸ್ ಏನಿದೆಯಲ್ಲ ಅದು ಕಟ್ ಆಗುತ್ತೆ, then ನಮಗೆ ಇಲ್ಲಿ ENTRY ಕಾಣಲಿಕ್ಕೆ ಸಿಗುತ್ತೆ. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಪೆಂಡಿಂಗ್ ಆರ್ಡರ್ ನೀವು ಪ್ಲೇಸ್ ಮಾಡುವಾಗ ಇದೊಂದು ವಿಜುವಲಿ ಏನ್ ಲೈನ್ ಇದೆಯಲ್ಲ ಅದನ್ನು ನೀವು ಗಮನಿಸಬೇಕು. ಸೊ ಹಾಗಾಗಿ ನಿಮ್ಮ entry around one fifty two point four one seven ಇದ್ರೆ ಸ್ವಲ್ಪ ಸ್ಪೇಸ್ ಕೊಟ್ಟು ನೀವು ಎಂಟ್ರಿನ ಇಡಬೇಕಾಗುತ್ತೆ. ಆ ರೀತಿ ನೀವು ಎಂಟ್ರಿನ ಇಡಬೇಕಾಗುತ್ತೆ. ಅಂಡ್ if in case ನಿಮಗೆ ಸ್ವಲ್ಪ ರಿವರ್ಸಲ್ ಬಂದಾಗ ನೀವು ENTRY ಪಡಬೇಕು. ಈಗ ಫಾರ್ ಎಕ್ಸಾಂಪಲ್ ಈ ಕ್ಯಾಂಡಲ್ ನ ಕೆಳಗಡೆ ಪ್ರೈಸ್ ಬಂದಾಗ ನಾನು ENTRY ಪಡಬೇಕು. ಕೆಲವೊಂದು ಬಾರಿ ಎಸ್ ಎಲ್ ಕಮ್ಮಿಗೋಸ್ಕರ ಆ ರೀತಿ ನಾವು ಪ್ಲಾನ್ ಮಾಡ್ತೀವಿ. ಸೊ if in case ನಿಮ್ಗೆ ಎಕ್ಸಾಕ್ಟ್ಲಿ ಈ ಒಂದು ಕ್ಯಾಂಡಲ್ ನ ಕೆಳಗಡೆ ENTRY ಪಡಿಬೇಕು ಅಂದ್ರೆ ಈ ಪೆಂಡಿಂಗ್ ಆರ್ಡರ್ ಏನಿದೆಯಲ್ಲ ಇದನ್ನ ಸ್ವಲ್ಪ ಸ್ಪೇಸ್ ಕೊಟ್ಟು ನೀವು ಇಡಬೇಕಾಗುತ್ತೆ. ಸೊ that ನಿಮಗೆ ಸ್ಪ್ರೆಡ್ ಡಿಫರೆನ್ಸ್ ಏನಿದೆ ಈ ಒಂದು ಬ್ಲೂ ಕಲರ್ ಹಾಗೆ ರೆಡ್ ಕಲರ್ ಡಾಟೆಡ್ ಲೈನ್ ಏನಿದೆ ಅದು ನಮಗೆ ಅಡ್ಜಸ್ಟ್ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ನಾವು ಎಂಟ್ರಿನ ಪ್ಲಾನ್ ಮಾಡ್ಬೋದು. ಅಂಡ್ ಈಗ ನಾನು ನಿಮಗೆ ಈ ಪಾಯಿಂಟ್ ಅಲ್ಲಿ ಎಂಟ್ರಿ ಪಡೆಯೋದಾದ್ರೆ ಜಸ್ಟ್ ಒಂದು ಎಕ್ಸಾಂಪಲ್ಗೋಸ್ಕರ ಮಾತ್ರ ಇಲ್ಲಿ ಟ್ರೇಡ್ ಅನ್ನ ತಗೊಳ್ತಾ ಇದ್ದೇನೆ, ಯಾಕೆಂದ್ರೆ ಆಲ್ರೆಡಿ ನಮ್ಮ ಟ್ರೇಡ್ ರನ್ ಆಗ್ತಾ ಇದೆ. ಸೊ ಹಾಗಾಗಿ ಜಸ್ಟ್ ಒಂದು ಎಕ್ಸಾಂಪಲ್ಗೋಸ್ಕರ ಇಲ್ಲೊಂದು ಬ್ರೇಕ್ಔಟ್ ಆಗಿದೆ, ಆ ಬೇಸ್ಡ್ ಆಗಿ ನೀವು ಟ್ರೇಡ್ ನ ತಗೊಳ್ತೀರಿ ಅಂತ ಇದ್ದಾಗ ಯಾವ ರೀತಿ ನಾವು ಪ್ಲಾನ್ ನ ಮಾಡ್ಬೋದು ಅನ್ನೋದನ್ನ ಗಮನಿಸೋಣ. ಸೊ ಆಲ್ಮೋಸ್ಟ್ ಇಲ್ಲಿ ಬ್ರೇಕ್ಔಟ್ ಆಗ್ತದೆ, ಮಾರ್ಕೆಟ್ ಆರ್ಡರ್ ಅಲ್ಲಿ ನೀವು ಪ್ಲೇಸ್ ನ ಮಾಡಬೇಕು, ಆರ್ಡರ್ ನ ಪ್ಲೇಸ್ ಮಾಡಬೇಕು ಅಂತ ಇದ್ದಾಗ ನೀವು ಇಲ್ಲಿ ಗಮನಿಸಬಹುದು, ಈ ಒಂದು ರೆಡ್ ಕಲರ್ ಲೈನ್ ಏನಿದೆ, ಆ ಬ್ಲೂ ಕಲರ್ ಲೈನ್ ಏನಿದೆ, ಆ ಬ್ಲೂ ಕಲರ್ ಲೈನ್ ಅನ್ನ ನಿಮ್ಮ ಎಂಟ್ರಿ ಲೈನ್ ಏನಿದೆಯಲ್ಲ ಮರ್ಜ್ ಆಗಿದೆ. ಅಂದ್ರೆ ಇಲ್ಲಿ ನಿಮಗೆ ಎರಡು ಲೈನ್ ಕಾಣಲಿಕ್ಕೆ ಸಿಗ್ತದೆ, ಪ್ರೈಸ್ ಇಲ್ಲಿದೆ ಬಟ್ ನಿಮ್ಮ ಎಂಟ್ರಿ ಸ್ವಲ್ಪ ಮೇಲ್ಗಡೆ ಆಗುತ್ತೆ. ಏನಕ್ಕೆ ಆಗುತ್ತೆ? ಇದು ಸ್ಪ್ರೆಡ್ ರೀಸನ್ಗೋಸ್ಕರ ನಿಮಗೆ ಈ ರೀತಿ ಆಗೋದು. ಅಂದ್ರೆ ಫಸ್ಟಿಗೆ ಚಾರ್ಜಸ್ ನಮಗೆ ಕಟ್ ಆಗುತ್ತಲ್ಲ, ಆ ರೀಸನ್ಗೋಸ್ಕರ ನಮಗೆ ಈ ರೀತಿ ಆಗೋದು. ಅರೌಂಡ್ ಸೆವೆಂಟಿ ಸೆವೆನ್ ಡಾಲರ್ ನಮಗೆ ಪ್ರಾಫಿಟ್ ರನ್ ಆಗ್ತದೆ. ಸೇಮ್ ಟ್ರೇಡ್ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲೂ ಕೂಡ ನಾನು ಅಪ್ಡೇಟ್ ಮಾಡಿದೆ. ಜಸ್ಟ್ ಇದರಲ್ಲಿ ನಾನು ನಿಮಗೆ ಎಂಟ್ರಿ ಯಾವ ರೀತಿ ಪಡಿಬೇಕು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ಲಿಕ್ಕಿದೆ. ಸೊ ಹಾಗಾಗಿ ಜಸ್ಟ್ ಒಂದು zero point zero one lot ಅನ್ನ ನಾನು ಇಲ್ಲಿ ಆಡ್ ಮಾಡ್ತೇನೆ, ಸೊ that ನಿಮಗೆ ಎಂಟ್ರಿ ಗೊತ್ತಾದ್ರೆ ಸಾಕು. ಸೊ ಕ್ವಾಂಟಿಟಿ ಕಮ್ಮಿ ನಾವು ತಗೊಳ್ಳೋಣ, because because already ಈ ಟ್ರೇಡ್ ಅಲ್ಲಿ ನನ್ನ ಪ್ರಾಫಿಟ್ ರನ್ ಆಗ್ತದೆ. ಸೊ ಹಾಗಾಗಿ ಮತ್ತೆ ಪೊಸಿಷನ್ ಗಳನ್ನ ಟಾಪ್ ಅಲ್ಲಿ ಆಡ್ ಮಾಡೋದ್ರಲ್ಲಿ ಯಾವುದೇ ರೀತಿ ಪಾಯಿಂಟ್ ಇಲ್ಲ, ರೈಟ್? ಸೊ ಹಾಗಾಗಿ ಇಲ್ಲಿ ನಾನು ಸ್ಮಾಲ್ ಕ್ವಾಂಟಿಟಿ ಆಡ್ ಮಾಡ್ತಾ ಇದ್ದೇನೆ, ಪಾಯಿಂಟ್ ಜೀರೋ ಒನ್. ಈಗ ಜಸ್ಟ್ ಫಾರ್ ಅನ್ ಎಕ್ಸಾಂಪಲ್ ನಿಮ್ಮ ಸ್ಟಾಪ್ ಲಾಸ್ ಈ ಒಂದು ದೊಡ್ಡ ಕ್ಯಾಂಡಲ್ ನ ಕೆಳಗಡೆ ಸ್ಟಾಪ್ ಲಾಸ್ ಇದೆ ಅಂತ ಇದ್ದಾಗ ಇಲ್ಲಿ ನಿಮಗೆ ಸ್ಟಾಪ್ ಲಾಸ್ ಅಂಡ್ ಟಾರ್ಗೆಟ್ ನ ಚೂಸ್ ಮಾಡ್ಲಿಕ್ಕೆ ಆಪ್ಷನ್ ಇರುತ್ತೆ ನೋಡಿ, take profit, S stop loss ಅಂತ ನಿಮ್ಗೆ ಆಪ್ಷನ್ ಇರುತ್ತೆ. ಇದನ್ನ ನಾವು ಟಿ ಪಿ ಅಥವಾ ಎಸ್ ಎಲ್ ಅಂತಾನು ಕರೀತಾರೆ. ಟಿ ಪಿ ಅಂದ್ರೆ take profit, stop loss S L ಅಂದ್ರೆ ಸ್ಟಾಪ್ ಲಾಸ್ ನಿಮ್ಗೆ ಗೊತ್ತಿದೆ. ಸೊ ಹಾಗಾಗಿ ಎಸ್ ಎಲ್ ಅಂತ ನಿಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಈಗ ಈ ಎಸ್ ಎಲ್ ಅನ್ನ ನೀವು ಡ್ರ್ಯಾಗ್ ಮಾಡ್ಬೋದು, ಎಲ್ಲಿಗೆ ಬೇಕಿದ್ರು ನೀವು ಡ್ರ್ಯಾಗ್ ಮಾಡ್ಬೋದು. ಅಂಡ್ ಡ್ರ್ಯಾಗ್ ಮಾಡುವಾಗ ನಿಮ್ಗೆ ಇಲ್ಲಿ ಎಷ್ಟು ಯು ಎಸ್ ಡಿ ಮೈನಸ್ ಅಲ್ಲಿ ಹೋಗುತ್ತೆ ಅಂತ ಕಾಣಲಿಕ್ಕೆ ಸಿಗುತ್ತೆ. ಬೈ ಚಾನ್ಸ್ ಏನಾದ್ರು ರಿವರ್ಸಲ್ ಆದ್ರೆ ಎಷ್ಟು ಯು ಎಸ್ ಡಿ ನಿಮಗೆ ಮೈನಸ್ ಆಗ್ಬೋದು ಅಂತ ಕಾಣಲಿಕ್ಕೆ ಸಿಗುತ್ತೆ. ಹಾಗೆ ಈ ಟಿ ಪಿ ಅಂತ ಏನಿದೆಯಲ್ಲ ಇದನ್ನು ಕೂಡ ನೀವು ಡ್ರ್ಯಾಗ್ ಮಾಡಬಹುದು, ಸೊ that ಎಲ್ಲಿಂದ ಎಲ್ಲಿ ತನಕ ಪ್ರೈಸ್ ಮೂವ್ ಆದಾಗ ಎಷ್ಟು ಪ್ರಾಫಿಟ್ ನಿಮಗೆ ಆಗುತ್ತೆ ಅನ್ನೋದು ಕಾಣಲಿಕ್ಕೆ ಸಿಗುತ್ತೆ. ಈಗ ಕ್ವಾಂಟಿಟಿನ ಜಸ್ಟ್ ನಾನು ಜೀರೋ ಪಾಯಿಂಟ್ ಜೀರೋ ಒನ್ ಇಂದ ಜೀರೋ ಪಾಯಿಂಟ್ ಜೀರೋ ಫೈವ್ ಗೆ ಮಾಡ್ತೇನೆ. ಆಗ ಎಸ್ ಎಲ್ ನಿಮಗೆ ಜಾಸ್ತಿ ಆಯ್ತು. ಇನ್ನೂ ಕೂಡ ಜಾಸ್ತಿ ಮಾಡ್ತೇನೆ, ಇನ್ನೂ ಪಾಯಿಂಟ್ ಫೈವ್ ಮಾಡ್ತೇನೆ. ಆಗ ಏನಾಯ್ತು, ಸಿಕ್ಸ್ ಡಾಲರ್ ನಮಗೆ ಎಸ್ ಎಲ್ ಆಯ್ತು. ಸೊ ಈ ಬೇಸ್ಡ್ ಆಗಿ ನಾವು ನಮ್ಮ ರಿಸ್ಕ್ ಅನ್ನ ಈಗ ಫಾರ್ ಫಾರ್ ಎಕ್ಸಾಂಪಲ್ ನನ್ನ ಕ್ಯಾಪಿಟಲ್ಗೆ ಎಷ್ಟು ರಿಸ್ಕ್ ಅನ್ನ ತಗೊಳ್ಬೇಕು. ಈಗ ಫಾರ್ ಎಕ್ಸಾಂಪಲ್ ಒಂದು ಟ್ರೇಡ್ ಅಲ್ಲಿ ಫಿಫ್ಟಿ ಡಾಲರ್ ಫೋರ್ಟಿ ಡಾಲರ್ ನಮ್ಮ ರಿಸ್ಕ್ ಇರುತ್ತೆ ಅಂತ ಅನ್ಕೊಳ್ಳೋಣ. ಆ ಬೇಸ್ಡ್ ಆಗಿ ನಾವೇನ್ ಮಾಡ್ತೀವಿ, ಎಂಟ್ರಿ ಪಡೆಯೋ ಜಾಗದಲ್ಲಿ ಇದೇ ರೀತಿ ಸ್ಟಾಪ್ ಲಾಸ್ ಅಂಡ್ ಟಾರ್ಗೆಟ್ ನ ಈ ರೀತಿ ಅಬ್ಸರ್ವ್ ಮಾಡ್ತೀವಿ. Then ಇದನ್ನ ಡ್ರ್ಯಾಗ್ ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಇದರ ಕೆಳಗಡೆ ಸ್ಟಾಪ್ ಲಾಸ್ ಆದ್ರೆ ಅಲ್ಲಿ ತನಕ ನಾನು ಡ್ರ್ಯಾಗ್ ಮಾಡ್ತೀನಿ. ಸೆವೆಂಟೀನ್ ಡಾಲರ್ ಎಸ್ ಎಲ್ ನನಗೆ ಜಾಸ್ತಿ ಆಯ್ತು ಅಂತ ಇದ್ದಾಗ ನಾನು ಏನ್ ಮಾಡ್ತೀನಿ, ಇಲ್ಲಿ ಕ್ವಾಂಟಿಟಿನ ಕಮ್ಮಿ ಮಾಡ್ತೀನಿ, ಜೀರೋ ಪಾಯಿಂಟ್ ಜೀರೋ ಫೋರ್ ಮಾಡ್ತೀನಿ. ಆಗ ನನಗೆ one is to one point three target ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಸೊ ಹಾಗಾಗಿ ಆಗ ನಮ್ಗೆ ಏನಾಗುತ್ತೆ, ಎಸ್ ಎಲ್ ತುಂಬಾನೇ ಕಮ್ಮಿ ಆಗುತ್ತೆ, ರೈಟ್? ಸೊ ಈ ರೀತಿ ನಾವು ಮಾಡ್ಬೋದು. ಜಸ್ಟ್ ಒಂದು ಟ್ರೇಡ್ ಅನ್ನು ನಾನು ಇಲ್ಲಿ ಪ್ಲೇಸ್ ಮಾಡ್ತೀನಿ, zero point zero one lot size ಅನ್ನು ನಾವು ಚೂಸ್ ಮಾಡೋಣ. ಅಂಡ್ ಎಸ್ ಎಲ್ ಅನ್ನು ಯಾವ ರೀತಿ ಇಲ್ಲಿ ಸ್ಟಾಪ್ ಲಾಸ್ ಅಂತ ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆಯಲ್ಲ, ಇದನ್ನು ಚೂಸ್ ಮಾಡಿ ಇಲ್ಲಿ ಆಡ್ ಸ್ಟಾಪ್ ಲಾಸ್ ಅಂತ ಕಾಣಲಿಕ್ಕೆ ಸಿಗುತ್ತೆ ಚಾರ್ಟ್ ನ ಮೇಲ್ಗಡೆ. ಈ ಒಂದು ವಿಕ್ ಕ್ಯಾಂಡಲ್ ಏನಿದೆ ಇದರ ಕೆಳಗಡೆ ನನಗೆ point two four U S D ನನಗೆ ಎಸ್ ಎಲ್ ಕಾಣಲಿಕ್ಕೆ ಸಿಗ್ತಾ ಇದೆ. ಹಾಗಾಗಿ ಇಲ್ಲಿ ನಾನು ಕನ್ಫರ್ಮ್ ಬೈ ಅಂತ ಕೊಟ್ಟಿದ್ದೇನೆ. ನನ್ನ ಬೈ ಆರ್ಡರ್ ಎಲ್ಲಿ ಟ್ರಿಗರ್ ಆಯಿತು ಅನ್ನೋದನ್ನ ನೀವು ಗಮನಿಸಿ. ನನ್ನ ಎಂಟ್ರಿ ಪ್ರೈಸ್ ಏನಿದೆಯಲ್ಲ, ನನ್ನ ಬೈ ಆರ್ಡರ್ ಆಕ್ಚುಲಿ ಕ್ಯಾಂಡಲ್ ಎಲ್ಲಿ ಕ್ಲೋಸ್ ಆಗಿತ್ತು ಅಲ್ಲಿ ಟ್ರಿಗರ್ ಆಗಿಲ್ಲ, ಸ್ವಲ್ಪ ಮೇಲ್ಗಡೆ ಟ್ರಿಗರ್ ಆಗಿತ್ತು. ಏನಕ್ಕೆ ಅದು ಸ್ಪ್ರೆಡ್ ರೀಸನ್ಗೋಸ್ಕರ ಆ ರೀತಿ ಆಗುತ್ತೆ. ಈಗ ನನ್ನ ಪೊಸಿಷನ್ ಇಲ್ಲಿ ಓಪನ್ ಆಯ್ತು, ಎರಡು ಪೊಸಿಷನ್ ಗಳನ್ನು ನೀವು ಇಲ್ಲಿ ಗಮನಿಸಬಹುದು. ಸೊ ಇಲ್ಲಿ ನೀವು ನೋಡಬಹುದು, ಒಂದು ಪೊಸಿಷನ್ ಅರೌಂಡ್ ನನಗೆ eighty three dollar something profit ಕೊಡ್ತಾ ಇದೆ. ಇನ್ನೊಂದು position zero point zero one lot ನಾನೇನು ಆಡ್ ಮಾಡಿದ್ದೀನಿ, ಈಗಷ್ಟೇ ಆಡ್ ಮಾಡಿರೋ ಪೊಸಿಷನ್ ಏನಿದೆ, ಜಸ್ಟ್ ನಿಮ್ಗೊಂದು ಎಕ್ಸ್ ಜಸ್ಟ್ ನಿಮ್ಗೊಂದು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೋಸ್ಕರ ಆಡ್ ಮಾಡಿರೋ ಪೊಸಿಷನ್ ಏನಿದೆ ಅದು ನಿಮಗೆ ಜೀರೋ ಪಾಯಿಂಟ್ ಜೀರೋ ಟು ಆ ರೀತಿ ಲಾಸ್ ಅಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಜಸ್ಟ್ ನಿಮ್ಗೊಂದು ಎಕ್ಸಾಂಪಲ್ಗೋಸ್ಕರ ಇದನ್ನ ನಾನು ಚೂಸ್ ಮಾಡಿದೆ. ಯಾವ ರೀತಿ ಸ್ಟಾಪ್ ಲಾಸ್ ಅಂಡ್ ಟಾರ್ಗೆಟ್ ಅನ್ನು ನೀವು ಎಂಟ್ರಿ ಪಡೆಯುವಾಗಲೇ ಸೆಟ್ ಮಾಡ್ಬೋದು ಅನ್ನೋದನ್ನ ನೀವು ಗಮನಿಸಿದ್ರಿ. ಸೊ that ನಿಮಗೆ ಕ್ವಾಂಟಿಟಿ ಎಷ್ಟು ತಗೊಳ್ಬೇಕು ಅನ್ನೋದು ಗೊತ್ತಾಗುತ್ತೆ. ಈಗ ತುಂಬಾ ಜನರ ಕ್ವಶನ್ ಏನು ಅಂದ್ರೆ ಎಷ್ಟು ಲೆವರೇಜ್ ಅನ್ನು ನಾನು ತಗೊಳ್ಬೇಕು. ಲೆವರೇಜ್ ಅವರು ಕೊಡ್ತಾರೆ, like thousand two thousand times leverage ಅವರು ಕೊಡ್ತಾರೆ, ಬಟ್ ನಿಮ್ಮ ರಿಸ್ಕ್ ಎಷ್ಟಿದೆ ಈಗ ಒಂದು ಟ್ರೇಡ್ ಅಲ್ಲಿ. ಸೊ ಈ ಟ್ರೇಡ್ ಅನ್ನು ನಾನು ತಗೊಳ್ಳುವಾಗ around point two five U S D ನಾವು ರಿಸ್ಕ್ ಇತ್ತು. ಸೊ ಅದನ್ನ ನಾವು ಅಬ್ಸರ್ವ್ ಮಾಡ್ಬೋದು. ಕ್ವಾಂಟಿಟಿ ಜಾಸ್ತಿ ಆಗ್ತಾ ಇದ್ದಾಗೆ ರಿಸ್ಕ್ ಅಲ್ಲಿ ಜಾಸ್ತಿ ಆಗುತ್ತೆ. ಸೊ that stop loss ಜಾಸ್ತಿ ಆಗ್ತಾ ಇದ್ದಾಗೆ ನಾವು ಕ್ವಾಂಟಿಟಿನ ಕೂಡ ಕಮ್ಮಿ ಮಾಡ್ಬೋದು. ಸೊ ಹಾಗಾಗಿ ಇದು ಬೆಟರ್ ಮೆಥಡ್ ಆಗುತ್ತೆ. ಕಂಪ್ಯಾರಿಟಿವ್ಲಿ ನಮಗೆ ಎಂಟ್ರಿ ಪಡೆಯುವಾಗಲೇ ಗೊತ್ತಾಗುತ್ತೆ ಸ್ಟಾಪ್ ಲಾಸ್ ಎಷ್ಟಿದೆ ಅಂತ. ಇದರಿಂದಾಗಿ ನಾವು ಪೊಸಿಷನ್ ಅನ್ನ ಈಸಿಲಿ ಮ್ಯಾನೇಜ್ ಮಾಡ್ಬೋದು. ಸೊ ಆಲ್ಮೋಸ್ಟ್ ನಮ್ಮ ಟಾರ್ಗೆಟ್ ರೀಚ್ ಆಗಿದೆ. ಸೊ ನಾನಿಲ್ಲಿ ಎಕ್ಸಿಟ್ ಆಗಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮೈನ್ ಪೊಸಿಷನ್ ಏನಿದೆಯಲ್ಲ ಇದನ್ನ ಎಕ್ಸಿಟ್ ಆಗಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸೇಮ್ ಟ್ರೇಡ್ ಅನ್ನು ನಾನು ಎಂಟ್ರಿ ಪಡೆಯುವ ಹೊತ್ತಿಗೆ ಟೆಲಿಗ್ರಾಮ್ ಪ್ರೀಮಿಯಂ ಚಾನಲ್ ಅಲ್ಲಿ ಅಪ್ಡೇಟ್ ಮಾಡಿದೆ. ಸೊ if in case ನಿಮಗೂ ಕೂಡ ನಮ್ಮ ಟೆಲಿಗ್ರಾಮ್ ಪ್ರೀಮಿಯಂ ಚಾನಲ್ಗೆ ಜಾಯ್ನ್ ಆಗಬೇಕು ಅಂತ ಇದ್ರೆ, forex ಪ್ರೀಮಿಯಂ ಚಾನಲ್ಗೆ ಜಾಯ್ನ್ ಆಗಬೇಕು ಅಂತ ಇದ್ರೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಎಕ್ಸ್ನೆಸ್ ಇದು ಲಿಂಕ್ ಇರುತ್ತೆ. ಅದರ ಮೂಲಕ ನೀವು ಅಕೌಂಟ್ ಅನ್ನು ಓಪನ್ ಮಾಡಬಹುದು. ಹಾಗೆ ಅಲ್ಲಿ ಒಂದು ವಾಟ್ಸ್ಆಪ್ ನಂಬರ್ ಇರುತ್ತೆ. ಸೊ ಆ ನಂಬರ್ಗೆ ನೀವು ಮೆಸೇಜ್ ನ ಮಾಡಬಹುದು. ಇಲ್ಲೂ ಕೂಡ ನಾನು ಆ ನಂಬರ್ನ ಆಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಆ ನಂಬರ್ಗೆ ನೀವು ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿದಾಗ ಅವ್ರು ನಿಮ್ಗೆ ಯಾವ ರೀತಿ ಟ್ರೇಡ್ ನ ಮಾಡಬೇಕು ಅಥವಾ ಯಾವ ರೀತಿ ನೀವು ಟೆಲಿಗ್ರಾಮ್ ಪ್ರೀಮಿಯಂ ಚಾನಲ್ಗೆ ಫ್ರೀ ಆಗಿ ಜಾಯ್ನ್ ಆಗ್ಬೋದು ಅನ್ನೋದ್ರ ಬಗ್ಗೆ ಗೈಡ್ ನ ಮಾಡ್ತಾರೆ, ರೈಟ್? ಈ ಪೊಸಿಷನ್ ನಾನು ಕ್ಲೋಸ್ ಮಾಡಬೇಕು ಅಂತ ಇದ್ರೆ almost like seventy eight seventy nine dollar ನಮ್ಗೆ ಇಲ್ಲಿ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಆಲ್ಮೋಸ್ಟ್ ಟಾರ್ಗೆಟ್ ನಮಗೆ ಹಿಟ್ ಆಗ್ತಾ ಬಂದಿದೆ. ಸೊ ಫಿಫ್ಟೀನ್ ಸೊ ಇದರ ಹಿಂದಿನ ಲಾಜಿಕ್ ಏನಿತ್ತು ಅಂದ್ರೆ ಫೈವ್ ಮಿನಿಟ್ಸ್ ಅಲ್ಲಿ ಒಂದು ಟ್ರೆಂಡ್ ಲೈನ್ ಇತ್ತು. ಟ್ರೆಂಡ್ ಲೈನ್ ಇದು ಆಲ್ಮೋಸ್ಟ್ ಪ್ರೀವಿಯಸ್ ರೆಸಿಸ್ಟೆನ್ಸ್ ರೇಂಜ್ ಏನಿದೆಯಲ್ಲ ಅಲ್ಲಿ ತನಕ ನಮಗೆ ಟಾರ್ಗೆಟ್ ಹಿಟ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಇದನ್ನ ಹೋಲ್ಡ್ ಮಾಡೋದ್ರಲ್ಲಿ ಯಾವುದೇ ಪಾಯಿಂಟ್ ಇಲ್ಲ. ಸೊ ಹಾಗಾಗಿ ಇದನ್ನ ನಾನು ಎಕ್ಸಿಟ್ ಆಗ್ತಾ ಇದೆ. Near about eighty six dollar something ನಮಗೆ ಇದರಲ್ಲಿ ಪ್ರಾಫಿಟ್ ಕಾಣಲಿಕ್ಕೆ ಸಿಕ್ಕಿದ್ದು. ಸೊ ಆ ಬೇಸ್ಡ್ ಆಗಿ ನಾನು ಇದನ್ನ ಎಕ್ಸಿಟ್ ಆಗಿದ್ದೇನೆ. ಆ ನಂತರ ಕೂಡ ನಮಗೆ ಮಾರ್ಕೆಟ್ ಮೊಮೆಂಟಮ್ ಕೊಡ್ತಾ ಇದೆ. ಮತ್ತೆ ಬೇಕಿದ್ರೆ ನಾವು ಎಂಟ್ರಿನ ಪಡಿಬಹುದು. ಫೋರ್ ಎಕ್ಸ್ ಇದು ವಿಚಾರ ಏನು ಅಂದ್ರೆ ನಮಗೆ ಎಂಟ್ರಿ ಪದೇ ಪದೇ ಕಾಣಲಿಕ್ಕೆ ಸಿಗುತ್ತೆ. ಬೈ ಚಾನ್ಸ್ ಏನಾದ್ರೂ ನಮಗೆ ಅಲ್ಲಿ ಒಂದು ಬಾರಿ ಎಂಟ್ರಿ ಕಾಣಲಿಕ್ಕೆ ಸಿಗುತ್ತೆ, ಎಂಟ್ರಿ ಮಿಸ್ ಆದ್ರೂ ಕೂಡ most of the time price reversal ಬಂದು ಮತ್ತೆ ಎಂಟ್ರಿ ಕೊಡೋದು, ಇದೆಲ್ಲವೂ ಕೂಡ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಫೋರ್ ಎಕ್ಸ್ ಇದು ಸ್ಪೆಷಾಲಿಟಿ ಇದಾಗಿರುತ್ತೆ. ಸೊ if in case ನಿಮಗೂ ಕೂಡ forex trading ಮಾಡಬೇಕು ಅಂತ ಆಸಕ್ತಿ ಇದ್ರೆ ವಾಟ್ಸ್ಆಪ್ ಮಾಡ್ಬೋದು ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕಾಣಲಿಕ್ಕೆ ಸಿಗುತ್ತೆ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good have profitable week ahead.